ಮಾಗಡಿಯಲ್ಲಿ ಐನೂರನೇ ಹದಿನೈದನೇ ಕೆಂಪೇಗೌಡ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದ ಎಚ್ ಎಂ ಕೃಷ್ಣಮೂರ್ತಿರವರು ಕೆಂಪೇಗೌಡರ ಕಂಚಿನ ಪುತ್ಥಳಿಗೆ ಪೂಜೆಯನ್ನು ಸಲ್ಲಿಸಿ ಕೋಟೆಯ ಮೈದಾನದಲ್ಲಿ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಹಾಗೂ ಸಿಹಿಯನ್ನು ಏರ್ಪಡಿಸಿದ್ದರು. ಕೋಟೆಯ ಮೈದಾನದಲ್ಲಿ ಕುರುಕ್ಷೇತ್ರ ನಾಟಕವನ್ನು ಏರ್ಪಡಿಸಲಾಗಿತ್ತು. ವಿಶೇಷವೇನೆಂದರೆ ಎಚ್ ಎಂ ಕೃಷ್ಣಮೂರ್ತಿಯವರೇ ಶ್ರೀಕೃಷ್ಣನ ಪಾತ್ರವನ್ನು ಅಭಿನಯಿಸಿದ್ದು ವಿಶೇಷವಾಗಿತ್ತು. ಸಾವಿರಾರು ಜನರು ಕುರುಕ್ಷೇತ್ರ ನಾಟಕವನ್ನು ನೋಡಿ ಆನಂದಿಸಿದರು.
ಬೆಂಗಳೂರು ನಿರ್ಮಾಪಕ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿರತಕ್ಕಂಥ ನಗರ. ಬಹುಶಃ ಎಲ್ಲ ವರ್ಗದ ಜನಗಳಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಬೆಂಗಳೂರು ನಗರವನ್ನು ಕೆಂಪೇಗೌಡರು ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಅದು ಅಭಿನಂದನಾರ್ಹ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಇವತ್ತು ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು, ಕೆಂಪೇಗೌಡ ಜಯಂತ್ಯೋತ್ಸವವನ್ನು ನಮ್ಮ ತಾಲೂಕು ನಮ್ಮ ತಾಲೂಕಿನಿಂದ ನಮ್ಮ ಕ ಬಿ ಬಿ ಎಂ ಪಿ ಅವರು ಬಹುಶಃ ಇದು ಮಾಗಡಿ ಕೆಂಪ್ ಮಾಗಡಿಯಿಂದ ಕೂಡ ಜ್ಯೋತಿಯನ್ನು ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಸರ್ಕಾರದ ಒಂದು ತೀರ್ಮಾನದಂತೆ ಇವತ್ತು ಬೆಳಿಗ್ಗೆ ಐದು ಗಂಟೆಗೆನೆ ಕೆಂಪಾಪುರಕ್ಕೆ ಬಂದು ಅಲ್ಲಿಂದ ಸನ್ಮಾನ್ಯ ಎಚ್ ಎಂ ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ಬಹುಶಃ ಬಹಳ ದಿವಸಗಳಿಂದ ಇಲ್ಲಿ ಸನ್ಮಾನ್ಯ ಈ ಒಂದು ಪ್ರತಿಮೆ ಸ್ಥಾಪನೆ ಆಗೋದಕ್ಕೂ ಕೂಡ ಸನ್ಮಾನ್ಯ ಕೃಷ್ಣಮೂರ್ತಿಯವರು ಕೂಡ ಕಾರಣಕರ್ತರು. ಅದ್ರ ಜೊತೆಯಲ್ಲಿ ಎಲ್ಲ ಪ್ರತಿ ವರ್ಷನೂ ಕೂಡ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಅವರೇ ಜವಾಬ್ದಾರಿಯನ್ನು ತೆಗೆದುಕೊಂಡು ಏನು ನೆರವೇರಿಸ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ನನ್ನ ಕ್ಷೇತ್ರದ ಜನತೆ ಪರವಾಗಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಂತೆ ಇವತ್ತು ಅಧಿಕಾರಿಗಳು ಜ್ಯೋತಿಯನ್ನು ತೆಗೆದುಕೊಂಡು ಸರ್ಕಾರದ ಕಾರ್ಯಕ್ರಮಕ್ಕೆ ಅವರು ನಿರ್ಗಮಿಸಿದ್ರು. ನಂತರ ಇಲ್ಲಿ ಸ್ಥಳೀಯವಾಗಿ ಇವತ್ತು ನಾಟಕೋತ್ಸವದ ನಮ್ಮ ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ನಾಟಕೋತ್ಸವದ ಒಂದು ಕಾರ್ಯಕ್ರಮ ಇದೆ. ಮತ್ತು ಮಕ್ಕಳಿಗೂ ಕೂಡ ಇವತ್ತು ಕೆಂಪೇಗೌಡರ ಬಗ್ಗೆ ಪ್ರಬಂಧ ಸ್ಪರ್ಧೆ ಏನಿರ್ಬೋದು, ಆಶುಭಾಷಣ ಸ್ಪರ್ಧೆ ಏನಿರ್ಬೋದು, ಎಲ್ಲ ಸ್ಪರ್ಧೆಗಳನ್ನ ಏರ್ಪಡಿಸಿ ನಮ್ಮ ಶಿಕ್ಷಣ ಇಲಾಖೆ ಅವರಿಗೆ ಬಹುಮಾನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ತಾಲೂಕಾಡಳಿತ ವತಿಯಿಂದ ನಮ್ಮ ತಹಶೀಲ್ದಾರರ ಮುಖಾಂತರ ಅವರಿಗೆ ಬಹುಮಾನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಇದರ ಜೊತೆಯಲ್ಲಿ ಇವತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಒಂದು ಜವಾಬ್ದಾರಿಯನ್ನ, ಈ ಕ್ಷೇತ್ರದ ಜವಾಬ್ದಾರಿಯನ್ನ, ಕೆಂಪೇಗೌಡರ ಜವಾಬ್ದಾರಿಯನ್ನ ತೆಗೆದುಕೊಂಡು ನಾನು ಇಲ್ಲಿ ಒಂದನ್ನ ನಾನು ಜ್ಞಾಪಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನಾದ್ರೂ ಕೂಡ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ ಅಂತ ಏನಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಡಿ ಕೆ ಶಿವಕುಮಾರ್ ಅವರ ಸಹಕಾರದಿಂದ ಆ ಒಂದು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಈ ರಾಜ್ಯದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ಮುಖಾಂತರ ಅನೇಕ ಅಭಿವೃದ್ಧಿಯನ್ನ ನಾವು ಮಾಡಲಿಕ್ಕೆ ಈಗಾಗಲೇ ತಯಾರು ಮಾಡ್ಕೊಂಡಿದ್ದೇವೆ. ಕಳೆದ ಬಾರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಒಂದು ಅವರ ಮಾತಿನಂತೆ ಕೋಟೆ ಕೋಟೆಗೆ ಮತ್ತೆ ಸಮಾಧಿಯ ಅಭಿವೃದ್ಧಿಗೆ ಕೆಂಪಾಪುರಕ್ಕೆ ಐವತ್ತು ಕೋಟಿಯನ್ನ ಈಗಾಗಲೇ ಮಂಜೂರಾತಿಯನ್ನ ಸರ್ಕಾರ ಕೊಟ್ಬಿಟ್ಟಿದೆ. ಇಪ್ಪತ್ತು ಕೋಟಿಯನ್ನ ಬಿಡುಗಡೆ ಕೂಡ ಮಾಡಿದೆ. ಇನ್ನು ಕೆಲವೇ ದಿವಸಗಳಲ್ಲಿ ಮೂವತ್ತು ಕೋಟಿಯನ್ನ ಬಿಡುಗಡೆ ಮಾಡ್ತದೆ. ಈಗಾಗಲೇ ನಾವು ಕೋಟೆಯನ್ನ ನಾವಿನ್ನ ಹದಿನೈದು ದಿವಸದಲ್ಲಿ ಸನ್ಮಾನ್ಯ ಡಿ ಸಿ ಎಂ ಸಾಹೇಬ್ರನ್ನ ಕರ್ಕೊಂಡ್ಬಂದು ಅದಕ್ಕೆ ಶಂಕುಸ್ಥಾಪನೆಯನ್ನು ಕೂಡ ನೆರವೇರಿಸ್ತಾ ಇದ್ದೀವಿ. ಅದರಂತೆ ನಾವು ಆ ಕೆಂಪಾಪುರವನ್ನು ಕೂಡ ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂಥದನ್ನ, ಅದೊಂದು ಶೈಕ್ಷಣಿಕ ಸ್ಥಳವಾಗಿ ಅದನ್ನು ಮಾರ್ಪಡಿಸಬೇಕು ಅಂತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡು ಆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಬಹುಶಃ ಡಿ ಕೆ ಶಿವಕುಮಾರ್ ಅವರು ನಮಗೆ ಈ ಒಂದು ಸಂದೇಶವನ್ನ ನೀವು ಮಾಗಡಿನಲ್ಲಿ ಹೇಳ್ಬಿಟ್ಟು ಬರಬೇಕು ಅಂತೇಳಿ ನಮಗೆ ಮಾತನ್ನ ಹೇಳಿ ನಮ್ಮನ್ನ ಕಳಿಸಿದ್ದಾರೆ. ಅದರಂತೆ ಇವತ್ತು ನಾವು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಗಡಿನಲ್ಲಿ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ.
ಈ ಈ ಕೆಂಪೇಗೌಡನ ಏನಾದ್ರು ಪ್ರತಿಮೆನ ಮೂಲ ಪುರುಷರು ಅಂತ ಹೇಳೋ ತಪ್ಪಾಗ್ಲ, ಇಲ್ಲಿ ಸ್ಥಾಪನೆ ಮಾಡೋದ್ರಲ್ಲಿ ಎಚ್ ಎಂ ಕೃಷ್ಣಮೂರ್ತಿ ಅವರ ಪಾತ್ರ ಇದಾದದ್ದು. ದಯವಿಟ್ಟು ತಾವು ಇವತ್ತು ಒಂದೆರಡು ಮಾತನ್ನ ಮಾಗಡಿ ತಾಲೂಕು ಸಂದೇಶವನ್ನು ಕೊಡಬೇಕು ಸರ್.
ನಾವ
ಹ್ಞೂ ಸರ್, ಹೌದು ಸರ್, ಇದೇ ಕೆಂಪೇಗೌಡರು ಹುಟ್ಟಾಕ್ದವ್ರು ನೀವಲ್ವ ಸರ್, ಇಲ್ಲಿ ತಾವೇ ಇಲ್ಲಿ ಸ್ಥಾಪನೆ ಮಾಡಿದವರು ಸರ್.
ಈಗ ನಾನು ಮಾಡದೆ ಅನ್ನೋದಕ್ಕಿಂತ ನನ್ನ ಕೈಲಿ ಭಗವಂತ ಮಾಡಿಸ್ದ.
ಸಂತೋಷ.
ಆಮೇಲೆ ಅವತ್ತು ಇವತ್ತು ನನ್ನ ಸ್ವಾರ್ಥ ಇಟ್ಕೊಂಡು ಈ ಕೆಲಸವನ್ನು ಮಾಡಲಿಲ್ಲ. ನನ್ನ ಮಣ್ಣು, ನನ್ನ ಹುಟ್ಟಿದ ಒಂದು ಸ್ಥಳ, ಅದಕ್ಕೋಸ್ಕರ ನಾನು ಪ್ರೀತಿಯಿಂದ ಪ್ರತಿ ವರ್ಷನೂ ನಾನು ಯಾವುದೇ ಅಂಶಕ್ಕೆ ಒಳಗಾಗಲಿ ಇಪ್ಪತ್ತ್ಮೂರು ಇಪ್ಪತ್ತೆರಡು ವರ್ಷ ಆಯ್ತು ನನಗೆ ಕಣ್ಣು ನಿರಂತರವಾಗಿ ಮಾಡ್ಕೊಂಬಂದಿದ್ದೀನಿ. ಇದು ಕೆಂಪೇಗೌಡರ ಜಯಂತ್ಯೋತ್ಸವ. ಆದರೆ ನಾನು ಮಾಗಡಿ ಹಬ್ಬ ಅಂತ ಮಾಡಿದೆ. ಹಬ್ಬ ಅಂದ್ರೆ ಏನಪ್ಪಾ ಅಂದ್ರೆ ಯಾರೇ ಬಂದರೂ ಹಸ್ಕೋಬಾರ್ದು, ಹೊಟ್ಟೆ ತುಂಬ ಊಟ ಮಾಡಿ ಹೋಗುವಂತ ಒಂದು ಹಬ್ಬ ಆಗ್ಬೇಕು ಅಂತೇಳಿ ಅದಕ್ಕೆ ಮಾಗಡಿ ಹಬ್ಬ ಅಂತ ಮಾಡಿದ್ದೀನಿ. ಇವತ್ತು ಮೂರು ಜಿಲ್ಲೆಗೆ ಪೋಸ್ಟ್ ಓಡಿಸಿದ್ದೀನಿ, ನಾಟಕ ಮತ್ತೆ ಸಿಹಿ ತಿನ್ನುವಷ್ಟು ಸಿಹಿ ಅಂತ. ಹೀಗೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಎಲ್ಲವನ್ನ ದೈವಿಚ್ಛೆಯಿಂದ ಮಾಡಿರೋದೇ. ಇದೇನು ಬೇರೆ ನನ್ನ ಉಪೇಕ್ಷೆ ಆಗಲಿ ಅಥವಾ ನಾವು ಯಾರೋ ಮೆಚ್ಚಿ ಆಗಲಿ ಅದೆಲ್ಲ ಇಲ್ಲ. ಇದೇನು ನನ್ನೊಂದು ಒಂದು ಮಾಡುವಾಗ ಒಂದು ಉದ್ದೇಶ, ಮಾಡಿದ ಮೇಲೆ ಉಳಿಸ್ಕೊಂಡು ಹೋಗೋದು ಅದು ನಮ್ಮ ಕರ್ತವ್ಯ. ಅದರಿಂದ ಇಲ್ಲಿ ಈ ಕೆಂಪೇಗೌಡರು ಇವತ್ತು ಪ್ರಪಂಚದಲ್ಲಿ ಹೆಸರನ್ನು ಗಳಿಸಿದ್ದಾರೆ. ಅವರ ಹೆಸರು ಅಜ ಅಜಾಮರಾಗಿ ಉಳಿದಿದೆ. ಹಾಗಾಗಿ ಬೇರೆ ಜಿಲ್ಲೆಗಳಲ್ಲಿ ಕೆಂಪೇಗೌಡರು ಹಬ್ಬನೇ ಮಾಡ್ತಾ ಇದ್ದಾರೆ. ಈಗ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇವರೆಲ್ಲ ಸ್ಟಾರ್ಟ್ ಮಾಡೋ ಕಾಲದಲ್ಲಿ ನಾವು ಮನೆಕೋಬಾರ್ದು. ನಾವು ಇನ್ನೂ ವಿಜೃಂಭಣೆಯಿಂದ ಮಾಡಿ ಕೆಂಪೇಗೌಡರ ಹೆಸರನ್ನ ನಾವು ಎಷ್ಟು ಮುಂಚೂಣಿ ತಗೊಂಡೋಗ್ತೀವಿ, ಇದನ್ನ ನೋಡಿ ಜನ ಮುಂದಕ್ಕೆ ಇನ್ನು ಹೆಚ್ಚೆಚ್ಚಿಗೆ ಮಾಡ್ಲಿ ಅಂತ. ಯಾಕಂದ್ರೆ ಪುಣ್ಯ ಪುರುಷರಂತ ಹುಟ್ಟಿದಂತ ನಾಡು ಕೆಂಪೇಗೌಡರು ಇರ್ಬೋದು, ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮಿಗಳು, ಅನೇಕ ಪುಣ್ಯ ಪುರುಷರು ಈ ಮಣ್ಣಲ್ಲಿ ಹುಟ್ಟಿದ್ದಾರೆ. ಅನೇಕ ಋಷಿಮುನಿಗಳು, ಹನ್ನೆರಡು ಜನ ಋಷಿಮುನಿಗಳು ಇಲ್ಲಿ ತಪಸ್ಸನ್ನು ಮಾಡಿದ್ದಾರೆ. ಅವರ ಆಶೀರ್ವಾದ ಕೆಂಪೇಗೌಡರು ಈ ನಾಡು ಕಟ್ಟಿದ್ದಾರೆ. ಹಾಗಾಗಿ ವಿಶೇಷತೆ ಬಹಳಷ್ಟಿದೆ, ಅದು ಭಾಷಣವಾಗಿ ತಗೊಳ್ಳೋದು ಬೇಡ. ಹಾಗಾಗಿ ಇದಕ್ಕೆಲ್ಲ ಪ್ರೇರಣೆ ಭಗವಂತಂದು. ಕೆಂಪೇಗೌಡ ನನಗೆ ಮಾಡಕ್ಕೆ ಒಂದು ಶಕ್ತಿ ಕೊಟ್ಟವನೇ, ಅದನ್ನ ಮಾಡಬೇಕು ಅಂತ ಉದ್ದೇಶ. ಯಾವಾಗಲೂ ಹಿಡಿದು ಮಾಡಿಲ್ಲ, ತೆರೆದು ಮಾಡಿ ಎಲ್ಲ ಹಿಡಿದು ಇಷ್ಟು ಮಾಡ್ಬೇಕು ಅಷ್ಟಲ್ಲ, ನೀವು ಏನು ಬೇಕಾದ್ರೂ ಮಾಡಿ ಬನ್ನಿ, ನಾವು ಇದೊಂದು ಹಬ್ಬಕ್ಕೆ ಸ್ವಾಗತ ಅಂತ ಅದನ್ನೊಂದು ಚಾಲನೆ ಕೊಟ್ಟಿದ್ವಿ, ನಡ್ಕೊಂಡು ಹೋಗ್ತಾ ಇದೆ. ಈ ಬಾರಿ.